ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ.
ಲೈಟ್ ಆನ್ ಮಾಡಿ ದಯವಿಟ್ಟು.
ಸೊ ರಕ್ಕಸ ದೃಶ್ಯಂ ಅನ್ನೋದು ಸೊ ನಮ್ಮ ಒಂದು ತಂಡದ ಒಂದು ಕನಸಾಗಿತ್ತು. ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ಪಿಚ್ಗಂತ ಮಾಡ್ಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ. ಸೊ ಈ ಒಂದು ಹಂತದವರೆಗೂ ತಲುಪಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ. ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸೊ ಹಾಗೂ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಕಲಾವಿದರಾಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರೆಲ್ರಿಗೂ ಇಲ್ಲಿಂದ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಸಿನಿಮಾನ ನೀವು ನೋಡಿದ ಮೇಲೆ ನಾವು ಮಾತಾಡಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾನ್ಸೆಪ್ಟ್ ಹೇಳಿ ಸರ್, ಏನು ಬೇಸ್ ಇಟ್ಕೊಂಡು ಮಾಡಿದ್ದೀರಾ ಸಿನಿಮಾನ?
ಸರ್, ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಒಂದು ತಾಯಿ ಎಮೋಷನ್ ಸೆಂಟಿಮೆಂಟ್ಸ್ ಇದೆ, ಒಂದು ಲವ್ ಸ್ಟೋರಿ ಇದೆ. ಸೊ ಎಲ್ಲ ಎಲಿಮೆಂಟ್ಸ್ನ ಒಳಗೂಡಿರೋಂಥ ಒಂದು ಸಿನಿಮಾ ಸರ್.
ರಕ್ಕಸ ದೃಶ್ಯಂ ಯಾಕೆ ಸರ್ ಹೆಸರು?
ಮೇಡಮ್, ಒಂದು ಸ್ವಲ್ಪ ವೈಲೆನ್ಸ್ ಇದೆ, ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ, ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡ್ತೀರಾ. ಸೊ ಹಾಗಾಗಿ ಆ ಒಂದು ದೃಶ್ಯಗಳ ಒಂದು ಸಮ್ಮಿಲನ ಆಗುತ್ತೆ. ಸೊ ಹಾಗಾಗಿ ರಕ್ಕಸ ದೃಶ್ಯಂ ಅಂತ ಟೈಟಲ್ ಇಟ್ಟಿದ್ದೀವಿ ಮೇಡಮ್.
ಶೂಟಿಂಗ್ಸ್ ಎಲ್ಲ ಎಲ್ಲ ಆಗಿದೆ ಸರ್?
ಶೂಟಿಂಗ್ ಆಲ್ಮೋಸ್ಟ್ 80% ಚನ್ನಪಟ್ಟಣ ಮಾಡಿದ್ದೀವಿ. ಸೊ ಮಾಗಡಿಲಿ, ಬೆಂಗಳೂರಲ್ಲಿ 20% ಮಾಡಿದ್ದೀವಿ.
ಮ್ಯೂಸಿಕ್ ಏನಾದರೂ ಇದೆಯಾ?
ಮ್ಯೂಸಿಕ್ ರೋಹಿತ್ ಸುವರ್ ಸರ್ ಮಾಡಿದ್ದಾರೆ ಮೇಡಮ್.
ಮಾಡಿದ್ದಾರೆ. ಎಷ್ಟು ಹಾಡಿದೆ ಸರ್? ಹಾಡು ಎಷ್ಟಿದೆ ಅದರಲ್ಲಿ?
ಮೇಡಮ್, ಒಂದು ಬಿಟ್ ಸಾಂಗ್ ಇದೆ ಮೇಡಮ್.
ಬಿಟ್ ಸಾಂಗ್ ಇದೆ.
ಬಿಟ್ ಸಾಂಗ್ ಒಂದು.
ಎಷ್ಟು ದಿನ ತಗೊಂಡಿದ್ದೀರಾ ಶೂಟಿಂಗ್ ಮಾಡೋದಕ್ಕೆ?
ಸರ್, ಅರೌಂಡ್ 15 ಡೇಸ್ ಶೂಟ್ ಮಾಡಿದ್ದೀವಿ ಸರ್. ಒಂದು 2 ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ. ಆಲ್ಮೋಸ್ಟ್ 15 ಡೇಸ್ ಮಾಡಿದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿರಾಮ್ ಅಂತೇಳಿ. ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಸಪೋರ್ಟ್ ಆಗಿದ್ದಿದ್ದು ಸ್ಟಾರ್ಟಿಂಗ್ ಅಲ್ಲಿ ಪೃಥ್ವಿ ಮತ್ತು ವಿವೇಕ್.
ಒಂದ್ ನಿಮಿಷ, ಮೈಕ್ ಒಂದೇ ಕಡೆ ಇಟ್ಕೊಂಡು ಮಾತಾಡಿ ಸರ್.
ಪೃಥ್ವಿ ಮತ್ತು ವಿವೇಕ್ ನಾವು ಸ್ಟಾರ್ಟ್ ಮಾಡುವಾಗ. ನೆಕ್ಸ್ಟ್ ಬಂದ್ಬಿಟ್ಟು ಖುಷ್, ನಮ್ಮ KD Bhargav ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರು. ಆಮೇಲೆ ಜಾಯ್ನ್ ಆಗಿದ್ದು ಮನೋಜು ಮತ್ತೆ ವಿನಯ್, ಆಕರ್ಷಕ ವಿನಯ್. ಈ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ನಾವು ಪ್ಲಾನ್ ಮಾಡುವಾಗ 4 ಸೀನ್ ಮಾಡೋಣ, ಪ್ರೊಡ್ಯೂಸರ್ ಪಿಚ್ಗೆ ಅಪ್ರೋಚ್ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ. ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಹಿಡಿತಾ ಸ್ಟಾರ್ಟ್ ಆಯಿತು. ಸರಿ ನೋಡೋಣ ಹೆಂಗೆ ಮಾಡೋಣ ಅಂತೇಳಿ ಪ್ಲಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್, ಇಲ್ಲ ನಾವು ಸಪೋರ್ಟಿವ್ ಆಗಿರ್ತೀವಿ, ನಾವು ಮುಂದೆ ಹೋಗೋಣ, ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲಾನ್ ಮಾಡಿದ್ವಿ. ಆಮೇಲೆ ನಮಗೆ ನೆಕ್ಸ್ಟ್ ಸಿಕ್ಕಿದ್ದು DOP Chandru ಅಂತೇಳಿ. ಆವಾಗ ಅವರು ಸರಿ ಸರ್, ಸರಿ ಅಣ್ಣ ನಾವು ಪ್ಲಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು. ಆವಾಗ ನಮಗೆ ಅರೌಂಡ್ ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಒಂದು 5 ದಿವಸ ಶೆಡ್ಯೂಲ್, ಒಂದು ಒಂದು ಟೈಮಲ್ಲಿ 5 ದಿವಸ ಸ್ಟಾರ್ಟ್ ಮಾಡಿದ್ವಿ ಗಣಪತಿ ಮೇಲೆ. ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟು ಮಾಗಡಿ ರೋಡಲ್ಲಿ ನೈಟ್ ಶೂಟು, ಫೈಟ್ ಸೀನು, ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ವಿ.
ಸರ್, ಯಾರಿಗಾದ್ರೂ ಅಪ್ರೋಚ್ ಮಾಡಿದ್ದೀರಾ ಪ್ರೊಡ್ಯೂಸರ್ಸ್ಗೆ ಹೇಗೆ ಸಿನಿಮಾ?
ಅಪ್ರೋಚ್ ಮಾಡಿದ್ದೆ ಮೇಡಮ್. ಒಂದು ಎಷ್ಟು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ.
ಹ್ಞೂ ಹ್ಞೂ
ಅವ್ರು ಅದೇ ಹೆಂಗ್ ತೆಗಿತೀರಾ ಅನ್ನೋದು ಒಂದು ಹೇಳಿದ್ರು. ಸ್ವಲ್ಪ ಟೈಮ್ ತೊಗೊಳ್ಳಿ, ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದ್ರು. ಅವಾಗ ನಂಗೆ ಆಲೋಚನೆ ಬಂದಿದ್ದು, ಇಲ್ಲ, ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೇ ಗೊತ್ತಾಗೋದು, ಇಲ್ಲಾಂದ್ರೆ ನನಗೂ ಇದು ಕಷ್ಟ ಆಗುತ್ತೆ ಅಂತೇಳಿ ಆವಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿದ್ದು ಮೇಡಮ್.
ಯಾರಾದ್ರೂ ಪ್ರೊಡ್ಯೂಸರಿಗೆ ತೋರಿಸಿದ್ದೀರಾ ಸಿನಿಮಾನ?
ಇವತ್ತು ಏನಾದರೂ ಒಂದಷ್ಟು.
ಇಲ್ಲ ಮೇಡಮ್, ಇಲ್ಲ ಸರ್, ಯಾರಿಗೂ ತೋರಿಸಿಲ್ಲ ಏನಾದ್ರು.
ಬಡ್ಜೆಟ್ ಎಷ್ಟಾಯ್ತು ಸರ್?
ಬಜೆಟ್ ಅರೌಂಡ್ 4 ಮೇಲೆ ಇದೆ ಸರ್.
ಸರ್, ನಿಮ್ಮ ಪ್ರಕಾರ ರಕ್ಕಸ ದೃಶ್ಯಂನ ಒಂದು ಮೂರ್ನಾಲ್ಕು ಲೈನಲ್ಲಿ ಹೇಳೋದಾದ್ರೆ ಏನಂತ ಹೇಳ್ತೀರಿ?
ರಕ್ಕಸ ದೃಶ್ಯ ಮಾಡೋದು ಒಂದು ವಿಲೇಜಲ್ಲಿ ನಡೆಯುವಂಥ ಸ್ಟೋರಿ. ಒಬ್ಬ ಅಂದ್ರೆ ಕಥೆಯಲ್ಲಿ ಟಾಟಾ ಏಸ್ ಡ್ರೈವರ್ ಅಂತ ನಾಯಕ ನಟ ಇರ್ತಾನೆ. ಅವನ ಸುತ್ತಮುತ್ತ ನಡೆಯುವಂಥ ಘಟನೆ. ಅವ್ನು ಒಂದು ಟೈಮಲ್ಲಿ ಮೂರ್ನಾಲ್ಕು ಪ್ರಾಬ್ಲಮ್ ಬಂದಾಗ ಅದನ್ನ ಹೆಂಗ್ ಸಾಲ್ವ್ ಮಾಡ್ತಾನೆ ಅನ್ನೋದು ಆ ಕತೆ ಬೇಸ್ ಮೇಲೆ ಮಾಡಿದ್ದು.
ಇದೇನು ರಿಯಲ್ ಸ್ಟೋರಿನಾ ಹೇಗೆ ಸರ್ ಇದು?
ಇಲ್ಲ ಸರ್, ಇಲ್ಲ ಮೇಡಮ್, ಕಾಲ್ಪನಿಕ ಸ್ಟೋರಿ.
ಕಾಲ್ಪನಿಕವಾಗಿ ಮಾಡಿರೋದು.
ಒಂದು
ಪಬ್ಲಿಕ್ಕಿಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಮೆಸೇಜ್ ಏನಿಲ್ಲ, ಜಸ್ಟ್ ಸಿನಿಮಾ. ಹಾಂ.
ಸರ್, ಒಂದು ಶಾರ್ಟ್ ಫಿಲಿಮ್ ಆಗಲಿ ಟೆಲಿಫಿಲಿಮ್ ಆಗಲಿ ಮಾಡಬೇಕಾದ್ರೆ ಒಬ್ಬರು ಪ್ರತಿಭೆ ಹೈಲೈಟ್ ಆಗಿ ಕಾಣಿಸ್ಬೇಕನ್ನೋ ಒಂದು ದೃಷ್ಟಿ ಇರುತ್ತೆ. ಇದರಲ್ಲಿ ಯಾರ ಪ್ರತಿಭೆ ಹೈಲೈಟ್ ಆಗಿ ಕಾಣುತ್ತೆ ಸರ್?
ಒಬ್ರು ಅಂತ ಈ ನಾಲ್ಕು ಜನ ಹೈಲೈಟ್ ಆಗಿ ಕಾಣ್ತಾರೆ.
ಎಸ್.
ನಾಲ್ಕು ಪಾತ್ರಗಳು ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಇದಾಗಲ್ಲ. ಪ್ರತಿಯೊಬ್ಬರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್. ಇದರಲ್ಲಿ ಯಾರು ಸುಮ್ಮನೆ ಬಂದು ಹೋಗೋದಂತಲ್ಲ. ಜಸ್ಟ್ ನಾನು ಫುಲ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ. ಬಟ್ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟೇ ತೋರಿಸ್ತೀವಿ. ನನ್ನ ಮೇನ್ ಕತೆ ಬಂದು ಬೇರೆ ಇರೋದು. ಬಟ್ ಈ ಲೈನ್ ತಗೊಂಡು ಈಗ ಜನಕ್ಕೆ ತೋರ್ಸಕ್ಕೆ ಏನ್ ಬೇಕೋ, ನಮ್ಮ ಬಜೆಟಲ್ಲಿ ಏನ್ ಮಾಡೋಕ್ಕಾಗ್ಬೋದು ಅಷ್ಟು ಮಾಡಕ್ ಪ್ರಯತ್ನ ಪಟ್ಟಿದ್ದೀವಿ. ಇನ್ನೂ ಒಳ್ಳೆ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ನಮಗೆ ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ. ಆ ವರ್ಕ್ ಮಾಡುವಾಗ ಗೊತ್ತಾಯ್ತು, ಇಲ್ಲ ಮಾಡ್ಬೋದು ಅಂತ ನಮಗೂ ಧೈರ್ಯ ಬಂದಾಗ ನಮ್ಮ ಪ್ರಯತ್ನದಲ್ಲಿ ನಾವು ಮಾಡಿದ್ದೀವಿ ಸರ್.
ಅಂದರೆ ಟೆಲಿಫಿಲಿಮ್ಗೆ ಎಷ್ಟು ಬೇಕು ಅಷ್ಟು ಕಂಟೆಂಟನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀರ.
ಹ್ಞೂ ಸರ್. ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ, ಅದನ್ನೆಲ್ಲ ಕೊಡಕ್ಕೆ ಪ್ರಯತ್ನ ಪಟ್ಟಿದ್ವಿ.
ಯಾವ್ದಾದ್ರು ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆಯಾ?
ಪ್ಲ್ಯಾನ್ ಇದೆ ಸರ್, ಇನ್ನು ನಡೀತಾ ಇದೆ, ಡಿಸ್ಕಷನ್ ನಡೀತಾ ಇದೆ, ಇನ್ನು ಡಿಸೈಡ್ ಮಾಡಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಹೊಸ ಪರಿಚಯ ಮನೋಜ್ ಮಂಜು ಅಂತ. ಈ ರಕ್ಕಸ ದೃಶ್ಯಂ ಅನ್ನೋ ಟೆಲಿಫಿಲಮು ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರ್ ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಇದು ಅಂತ ಮಾತಾಡಿದ್ರು. ಮೊದಲಿಗೆ ಕತೆ ಕೇಳಿದ್ವಿ. ಕೇಳಿದಾಗ ತುಂಬ ಇಷ್ಟ ಆಯಿತು. ತುಂಬ ವೈಲೆನ್ಸ್ ಅನಿಸ್ತು. ಮತ್ತು ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಒಂದು, ತುಂಬ ಚೆನ್ನಾಗಿದೆ. ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಜವಾಬ್ದಾರಿ ನಿಭಾಯಿಸಿದ್ದೀನಿ.
ಏನು ಕ್ಯಾರೆಕ್ಟರ್ ಮಾಡಿದ್ದೀರಾ ಇದರಲ್ಲಿ?
ಇದೊಂದು one of the villain character ಮಾಡಿದ್ದೀನಿ ಸರ್.
ಈ ಹಿಂದೆ ಯಾವ್ದಾದ್ರು ಮಾಡಿದ್ರಾ ಸರ್ ಸಿನಿಮಾ?
ಹಾಂ ಮೇಡಮ್.
ಸಿನಿಮಾ ಯಾವ್ದಾದ್ರು ಮಾಡಿದ್ರಾ ಹಿಂದೆ?
ಹಾಂ, ಈಗಾಗಲೇ ಮಾಡಿದ್ದೇನೆ ಮೇಡಮ್.
ಯಾವ್ದು ಮಾಡಿದ್ರಿ?
ಲಾಸ್ಟ್ ಟೈಮು ಟಗರು ಪಲ್ಯದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ. ಆನಂತರ JC cinema Daali ಪಿಕ್ಚರ್ಸಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ಒಂದು 4-5 ಸಿನಿಮಾದಲ್ಲಿ ಮಾಡಿದ್ದೀನಿ.
ನಮಸ್ಕಾರ ಮಾಧ್ಯಮಗಳಿಗೂ.
ನನಗೆ.
ನನಗೆ ಡೈರೆಕ್ಟ್ರು ಅಭಿರಾಮ್ ಅವರು ಕತೆ ಹೇಳಿದಾಗ ಬರೀ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು. ಸರಿ, ನಾನು ಓಕೆ ಅಣ್ಣ ಮಾಡೋದ, ತಲೆ ಕೆಡಿಸ್ಕೊಬೇಡಿ ಮಾಡೋಣ ಅಂತ ಹೇಳಿದ್ದೆ. ನಾವು ಬರೀ ಪ್ಲ್ಯಾನ್ ಮಾಡಿದ್ದು ಶೂಟಿಂಗು ಎರಡೇ ದಿವಸ, ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದು. ಮಳೆಯಲ್ಲಿ ಮಾಡೋವಂತ ಪ್ಲ್ಯಾನ್ ಇಲ್ಲ ಅವ್ರು ಹೇಳಿದ್ರು ನನಗೆ. ಸರಿ ಓಕೆ ಅಂತ ಹೇಳಿದ್ದೆ. ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ, ಆಮೇಲೆ ಅವರೇ ಹೇಳಿದ್ರು ನಾವು ಸ್ವಲ್ಪ ಸ್ಕ್ರಿಪ್ಟ್ನ ಇನ್ನೂ ಬಿಲ್ಡ್ ಮಾಡ್ತಾ ಇದ್ದೀನಿ ಅಂತಂದಾಗ, ಆವಾಗ ಮನೋಜರಾಗಲಿ ವಿನಯ್ ಆಕಾಶ್ ಅವರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು, ಈ ಥರ ಒಂದು ಮೂವಿ ಥರನೇ ಹೋಗಿ ಮಾಡೋಣ, ಟೆಲಿಫಿಲಮ್ ಥರನೇ ಅಂತ ಹೇಳಿದಾಗ ಕಥೆನ ಸ್ವಲ್ಪ ಬಿಲ್ಡ್ ಮಾಡಿದ್ರು. ಸೊ ಕತೆ ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟು 15 20 ಡೇಸ್ವರೆಗೂ ಹೋಯ್ತು, ಚೆನ್ನಾಗಿ ನಡೀತು. ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಅಡೆತಡೆ ಆಯಿತು. ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತು ಮನೋಜರಾಗಲಿ ವಿನಯರಾಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಕ್ಕೆ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು.
ನೀವು ಈ ಹಿಂದೆ ಯಾವ ಸಿನಿಮಾದಲ್ಲಿ ಮಾಡಿದ್ರಿ?
ಸರ್, ನಾನು ಪಾರಿತೋಷಕ ಅನ್ನೋದ್ರಲ್ಲಿ ಸೆಕೆಂಡ್ ಕ್ಯಾಮ್ರಾ ವರ್ಕ್ ಮಾಡಿದ್ದೆ ನಾನು. ಸೊ ಈಗ ಇನ್ನೊಂದು ಸಿನಿಮಾನ ಮಾಡ್ತಾ ಇದ್ದೀನಿ, ಕರ್ಮ ಅಂತ ಒಂದು ಮಾಡ್ತಾ ಇದ್ದೀನಿ. ಸೊ ಅದಿನ್ನು ಶೂಟಿಂಗ್ ಪ್ರೊಸೆಸ್ನಲ್ಲಿದೆ. ಅದಾದಮೇಲೆ ನಮ್ಮ ಅಭಿರಾಮ್ ಅವರು ನನಗೆ ಈ ಥರ ಮಾಡೋದಂತ ಹೇಳಿದ್ರು ಅವರು. ಸೊ ಪ್ಲ್ಯಾನ್ ಮಾಡ್ತಾ ಮಾಡಿದ್ವಿ ಸರ್.
ಫಸ್ಟ್ ರಿಲೀಸ್ ಆಗ್ತಾ ಇರೋದು?
ಹೌದು ಹೌದು ಸರ್, ಫಸ್ಟು ಆಲ್ರೆಡಿ ಪಾರಿತೋಷಕ ರಿಲೀಸ್ ಆಗಿದೆ, ಸ್ಟೇಟ್ ರಿಲೀಸ್ ಆಗಿ ಓಡಿದೆ. ಸೊ ಈಗ ಪ್ರೀಮಿಯರ್ ಶೋ ಮಾಡ್ತಿದ್ದೀವಿ ಸರ್.
ಪವನ್ ಅಂತ, ಆ್ಯಕ್ಚುಲಿ ಪ್ರೀತಿಯಿಂದ ಖುಷಿ ಅಂತ ಕರೀತಾರೆ. ನಾನೊಂದು ನೆಗೆಟಿವ್ ಶೇಡ್ ಮಾಡಿದ್ದೀನಿ. ಹಿಂದೆ ಪೊಲೀಸ್ ಕ್ಯಾರೆಕ್ಟರು, ಸೊ ಒಂದು ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ರಿಹರ್ಸಲ್ ಬೇಜಾನ್ ಕೊಟ್ಟಿದ್ದಾರೆ. ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ. ಆ್ಯಂಡ್ ಈ ಟೀಮ್ ನೋಡಿದ್ರೆ ನನಗೂ ಭಾಳ ಖುಷಿ ಆಗುತ್ತೆ, ಯಾಕಂದ್ರೆ ಭಾಳ ಕಷ್ಟಪಟ್ಟರು, ಆಮೇಲೆ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿದ್ದಾರೆ. I am just proud of being with them ಅಷ್ಟೇ. Thank you.
Akhil Mahesh ಅಂತ. ಪೃಥ್ವಿ ಹೇಳ್ದಂಗೆ ನಮ್ದೆಲ್ಲ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ 3 ವರ್ಷದಿಂದ ಥಿಯೇಟ್ರ್ ಮಾಡಿ ಅಲ್ಲಿ ಪರಿಚಯ ಆದಂಥ ಅಭಿರಾಮ್ ಅವರು ಸ್ಟೋರಿ ಹೇಳಿದ್ರು. ಸೊ ಆ ಸ್ಟೋರಿಗೆ ಆ್ಯಕ್ಟ್ ಮಾಡಬಲ್ಲೆ ಅನಿಸಿದಾಗ ಓಕೆ ಅಂತ ಆ್ಯಕ್ಟ್ ಮಾಡಿದ್ವಿ. ನೀವು ಆ್ಯಕ್ಚುಲಿ ನೀವು ಮೂವಿ ನೋಡಬೇಕು, ಆಮೇಲೆ ಗೊತ್ತಾಗುತ್ತೆ. ರಿವ್ಯೂ ಕೊಡುವಾಗ ಮಾತಾಡ್ಬೋದು. Thank you.